ನಮಸ್ಕಾರ, ನಾನು RJ Nayana ಮತ್ತೆ ವಾಪಸ್ ಬಂದಿದ್ದೀನಿ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆಗೆ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಡಿಯೋಸ್ ಅಪ್ಡೇಟ್ಸ್ ನಿಮಗೋಸ್ಕರ ಮತ್ತೆ ಮತ್ತೆ ತರ್ತಾ ಇರ್ತೀನಿ. ಹೀಗೆ ರಸ್ತೆ ಮೇಲೆ ನಡ್ಕೋತಾ ನಡ್ಕೋತಾ ಹೋಗ್ತಾ ಇದ್ರೆ ಮಳೆಗಾಲದಲ್ಲಿ ನಿಮಗೆ ರಸ್ತೆಯ ಎರಡೂ ಬದಿಯಲ್ಲಿ ಚಿಕ್ಕ ಚಿಕ್ಕ ತೋಡುಗಳು ಕಾಣೋದಕ್ಕೆ ಸಿಗುತ್ತೆ. ಆ ತೋಡುಗಳಲ್ಲಿ ಹರಿಯುವಂತಹ ನೀರು, ಈ ನೀರು ಹುಟ್ಟಿದ್ದು ಎಲ್ಲಿಂದ ಅಂತ ಕೇಳಿದ್ರೆ ಮಳೆಯ ನೀರಿನಿಂದ. ನೋಡಿ, ಇಲ್ಲೆಲ್ಲ ಕಸ ಕಡ್ಡಿ ಪ್ಲಾಸ್ಟಿಕ್ ಅದು ಇದು ಅಂತ ಹಾಕ್ತಾನೆ ಇರ್ತಾರೆ. ಪರಿಸರಕ್ಕೆ ನಾವೇನು ಒಳ್ಳೇದು ಮಾಡಲಿಲ್ಲ ಅಂತಂದ್ರೂ ಕೆಟ್ಟದನ್ನಂತೂ ಮಾಡಬಾರ್ದು ಅನ್ನೋದನ್ನ ಮರ್ತೇ ಬಿಟ್ಟಿರೋ ಹಾಗೆ ಇದೆ ಎಲ್ಲರೂ ಕೂಡ ಅಲ್ವಾ? ಆ್ಯಂಡ್ ಈ ಥರ ರಸ್ತೆಯಲ್ಲಿ ಸಾಗ್ತಾ ಇರುವಾಗ ಸಾಮಾನ್ಯವಾಗಿ ಮಧ್ಯ ಮಧ್ಯದಲ್ಲಿ ಈ ಥರ ರಸ್ತೆಯನ್ನೇ ಕ್ರಾಸ್ ಮಾಡ್ಕೊಂಡು ಹೋಗುವಂತಹ ನೀರುಗಳು ಕೂಡ ನಿಮಗೆ ಸಿಗ್ಬೋದು ಮಳೆಗಾಲದಲ್ಲಿ. ಇದು ಗುಡ್ಡ ಬೆಟ್ಟದಿಂದ ಸ್ವಚ್ಛಂದವಾಗಿ ಹರಿದುಕೊಂಡು ಬರುವಂತಹ ನೀರು. ಈ ನೀರು ಹೀಗೆ ಹರ್ಕೊಳ್ತಾ ಹರ್ಕೋತಾ ಹೋಗಿ ದೊಡ್ಡ ದೊಡ್ಡ ಕೆರೆಗಳನ್ನು ಹೋಗಿ ತಲುಪುತ್ತೆ. ಹೌದು, ಇಂತಹ ನೀರು ಕಾಲಿಗೆ ತೋಯಿಸ್ಕೊಳ್ತಾ ಇದ್ರೆ ಅದೆಷ್ಟು ಖುಷಿ ಕೊಡುತ್ತೆ ಅಲ್ವಾ? ಮೊದಲೆಲ್ಲ ಈ ಗುಡ್ಡ ಬೆಟ್ಟಗಳ ನೀರೆಲ್ಲ ಹರಿದು ಒಂದು ದೊಡ್ಡ ಕೆರೆಯನ್ನ ಹೋಗಿ ರೀಚ್ ಆಗ್ತಾ ಇತ್ತು. ಆ ಕೆರೆಗೆ ಮದಗ ಅಂತ ಕರಿತಿದ್ರು ನಮ್ಮ ಕರಾವಳಿ ಕರ್ನಾಟಕದಲ್ಲಿ. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಈ ಮದಗದ ನೀರನ್ನೇ ನಂಬಿಕೊಂಡು ಬೇಸಾಯ ಮಾಡ್ತಾ ಇದ್ದಂತಹ ಕಾಲ ಇತ್ತು. ಇಡೀ ಊರಿನ ಬಯಲಿಗೆ ಒಂದು ಮದಗದ ನೀರು ಹೋಗ್ತಾ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ಅಂದಿನ ಜಲಾಶಯಗಳ ಒಂದು ಮಹತ್ವ ನಮಗೆ ಅರ್ಥ ಆಗತ್ತೆ. ಇಂತಹ ಕೆರೆಗಳು ನೀರನ್ನ ಶೇಖರಿಸಿ ಇಟ್ಕೊಳ್ತವೆ. ಇವುಗಳು ಒಂದ್ 2-3 ತಿಂಗಳುಗಳ ಕಾಲ ಗದ್ದೆಗಳಿಗೆ ನೀರನ್ನ ಉಣಿಸುವಂತಹ ಒಂದು ಅನ್ನದಾತರು ಅಂತ ಹೇಳ್ಬೋದು ನಮಗೆ ಅಲ್ವಾ? ಒಂದ್ ರೀತಿಯಲ್ಲಿ ವ್ಯವಸಾಯ ಮಾಡಿ ಊಟ ಮಾಡುವಂತಹ ಜನರಿಗೆ ಅಂದಿನ ಕಾಲದಲ್ಲಿ. ಆದ್ರೆ ಇವತ್ತು ಭತ್ತದ ಗದ್ದೆಗಳು ಒಂದ್ ಕಡೆ ಮಾಯ ಆಗ್ತಾ ಇದ್ರೆ ಇಂತಹ ಕೆರೆಗಳ ಒತ್ತುವರಿಯನ್ನ ಮಾಡಿ ಕೆರೆಗಳನ್ನ ಕಂಪ್ಲೀಟ್ ಆಗಿ ಮುಚ್ಚಿಬಿಟ್ಟು ಅಲ್ಲಿ ನೀರು ನಿಲ್ಲದೇ ಇರುವಂತಹ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ. ಹರಿದು ಹೋಗುವಂತಹ ನೀರು ಎಲ್ಲಿಗೆ ಹರಿದು ಹೋಗೋದು ಅನ್ನುವಂಥ ಪ್ರಶ್ನೆ ಎದುರಾಗತ್ತೆ ಅಲ್ವಾ? ಈ ರೀತಿ ಕೆರೆಗಳಿಂದ ಹರಿದಂತಹ ನೀರು ಮತ್ತೆ ಹೊಳೆ, ಹಳ್ಳ ಅಥವಾ ಬೇರೆ ದೊಡ್ಡ ದೊಡ್ಡ ನದಿಗಳಿಗೆ ಹೋಗಿ ರೀಚ್ ಆಗತ್ತೆ. ಇಂತಹ ನೀರಿನ ಮೂಲಗಳನ್ನ ನಾವು ಎಲ್ಲಿ ತಡಿತೀವಲ್ವಾ, ಆಗ ಆ ನೀರಿನ ಮೂಲಗಳಿಗೆ ಹರಿಯೋದಕ್ಕೆ ಜಾಗ ಸಿಗದೆ ಹೋದಾಗ ಸಿಕ್ಕ ಸಿಕ್ಕ ಜಾಗದಲ್ಲಿ ಹರ್ಕೋತಾ ಹೋಗಿ ಮುಂದೊಂದು ದಿನ ಇದು ಜಲಪ್ರಳಯಕ್ಕೆ ಕಾರಣ ಆಗ್ಬೋದು, ಭೂಕುಸಿತಗಳಿಗೆ ಕಾರಣ ಆಗ್ಬೋದು. ಇದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಎಲ್ಲ ಕಡೆ ನಾವು ಜಲಪ್ರಳಯ ಆದಾಗ ಬಹಳ ಮಾತಾಡ್ತೀವಿ, ಇದು ಈ ರೀತಿ ಆಗಬಾರ್ದಾಗಿತ್ತು ಅಥವಾ ಅವೈಜ್ಞಾನಿಕ ಕಾಮಗಾರಿಗಳು ಅಂತೆಲ್ಲ. ಆದರೆ ಆಗೋದಕ್ಕಿಂತ ಮುಂಚೆನೇ ಒಂದು ಎಚ್ಚರಿಕೆಯನ್ನ ವಹಿಸಿ ಹರಿದು ಹೋಗುವಂತಹ ನೀರಿಗೆ ಹರಿದು ಹೋಗುವಂತಹ ಅವಕಾಶವನ್ನ ಮಾಡಿಕೊಟ್ರೆ, ಅದ್ರ ಪಾಡಿಗೆ ಅದನ್ನ ಹರಿದು ಹೋಗೋದಕ್ಕೆ ಬಿಟ್ಟರೆ ಏನೂ ಆಗೋದಿಲ್ಲ. ಯಾವಾಗ ನೀರು ಹರಿದು ಹೋಗುವಂಥ ದಾರಿಯನ್ನ ಡಿಸ್ಟರ್ಬ್ ಮಾಡ್ತಾರೋ ಆಗ ಅಲ್ಲಿ ಆ ನೀರು ಅನ್ನುವಂಥದ್ದು ಸಿಕ್ಕ ಸಿಕ್ಕ ಕಡೆ ನುಗ್ಗುತ್ತೆ. ಆಗ ಅಲ್ಲಿನ ಮಣ್ಣು ಸಡಿಲ ಆಗ್ತಾ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮಳೆಗಾಲದಲ್ಲಿ ಭೂಕುಸಿತಗಳು ಸಾಮಾನ್ಯವಾಗಿ ಸಂಭವಿಸುವಂಥದ್ದು. ಆ್ಯಂಡ್ ಈ ನೀರನ್ನ, ಈ ಪ್ರಾಕೃತಿಕ ವಾತಾವರಣವನ್ನ ಮಳೆಗಾಲದಲ್ಲಿ ನೋಡೋದಕ್ಕೆ ಎಷ್ಟು ಖುಷಿ ಅಂತಂದ್ರೆ, ಮನಸ್ಸಿಗೆ ಅಷ್ಟು ಆಹ್ಲಾದವನ್ನ ಉಂಟು ಮಾಡುವಂಥ ಒಂದು ವಾತಾವರಣ ಇದು ಅಲ್ವಾ? ಆ್ಯಂಡ್ ಸಾಮಾನ್ಯವಾಗಿ ನಮ್ಮ ಕರಾವಳಿ ಕರ್ನಾಟಕದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಇಂತಹ ವಾತಾವರಣಗಳು ಕಾಣೋದಕ್ಕೆ ಸಿಗೋದು ಸರ್ವೇ ಸಾಮಾನ್ಯ. ಹಾಗೆಯೇ ಕೆರೆಗಳು ಇದ್ದಲ್ಲಿ ಆ ಕೆರೆಗಳ ಅಭಿವೃದ್ಧಿ ಜೊತೆಗೆ ನೀರು ಹರಿದು ಹೋಗೋದಕ್ಕೆ ಸರಿಯಾದಂತಹ ವ್ಯವಸ್ಥೆಯನ್ನ ಯಾರು ಮಾಡಿಕೊಡ್ತಾರೋ ಅವರಿಗೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಈ ನೀರಿನಿಂದ ಆಗಬಹುದಾದಂತಹ ಒಂದು ಅನಾಹುತಗಳನ್ನ ತಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇದು ಖಂಡಿತ ನಾನು ಹೇಳ್ತಾ ಇರುವಂತಹ ಮಾತುಗಳಲ್ಲ, ವಿಜ್ಞಾನಿಗಳು ಹೇಳುವಂತಹ ಎಚ್ಚರಿಕೆಯ ಮಾತುಗಳು ಕೂಡ ಹೌದು. ಮಳೆಗಾಲದ ದಿನಗಳಲ್ಲಿ ಈ ರೀತಿ ಕಾಡಿನ ನಡುವಲ್ಲಿ ನಡೆದು ಹೋಗುವಂತಹ ಒಂದು ಖುಷಿ ಇರ್ಬೋದು, ಹರಿದು ಹೋಗುವಂತಹ ನೀರಿನಲ್ಲಿ ಹಾಗೆ ಕಾಲನ್ನ ತೋಯಿಸಿಕೊಳ್ಳುವಂತಹ ಸಂಭ್ರಮ ಇರ್ಬೋದು, ಅದನ್ನ ಬಣ್ಣಿಸಲಸದಳ ಅಂತ ಹೇಳ್ಬೋದು. ಇದು ನೋಡಿ ಸಾಂಪ್ರದಾಯಿಕವಾಗಿ ನೀರಿಂಗಿಸುವಂತಹ ವಿಧಾನ. ಅಂದ್ರೆ ಭತ್ತದ ಗದ್ದೆಗಳಲ್ಲಿ ಈ ರೀತಿ ನೀರು ಇಂಗುತ್ತಾ ಇತ್ತು ಮೊದಲೆಲ್ಲ ಅಲ್ವಾ? ಆದರೆ ಇತ್ತೀಚಿನ ದಿನಗಳಲ್ಲಿ ಭತ್ತದ ಕೃಷಿ ಕಡಿಮೆಯಾಗಿ ನೀರು ಇಂಗುವಂಥದ್ದು ಕಡಿಮೆ ಆಗ್ತಾ ಇದೆ. ಹಾಗಾಗಿಯೇ ಇವತ್ತು ನಾವು ಎಲ್ಲ ಕಡೆಯಲ್ಲೂ ಕೂಡ ಕೃತಕ ನೆರೆಯನ್ನ ಕಾಣ್ತೀವಿ. ಮಳೆ ಜಾಸ್ತಿ ಬರ್ತಾ ಇಲ್ಲ, ಆದರೆ ಹರಿದು ಬಂದಂತಹ ಮಳೆಯ ನೀರಿಗೆ ಹರಿದು ಹೋಗೋದಕ್ಕೆ ಜಾಗ ಸಾಕಾಗ್ತಾ ಇಲ್ಲ ಅಂತ ಹೇಳೋದನ್ನ ನೀವು ಕೂಡ ಕೇಳಿರ್ಬೋದು. ಇದೆಲ್ಲ ವಿಶಾಲವಾದಂತಹ ನೀರು ಮಳೆಗಾಲದಲ್ಲಿ ಜಿನುಗುವಂತಹ ಕೆಲವೊಂದು ಏರಿಯಾಗಳು ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ ಯಾವುದೇ ಟೂರಿಸ್ಟ್ ಸ್ಪಾಟ್ಗಳಿಗೂ ಕೂಡ ಕಡಿಮೆ ಇಲ್ಲ ಅಂತ. ಇದು ಕೇವಲ ಒಂದು ಪ್ಲೇಸ್ನ ಕಥೆಯಲ್ಲ, ಬಹಳಷ್ಟು ಪ್ಲೇಸ್ಗಳಲ್ಲಿ ಈ ರೀತಿಯ ವಾತಾವರಣವನ್ನು ನೀವು ಕಾಣ್ಬೋದು. ಇದೇನು ನದಿಯಲ್ಲ, ಹೊಳೆಯೂ ಅಲ್ಲ, ಹಳ್ಳವೂ ಅಲ್ಲ, ಆದರೆ ಮಳೆಗಾಲದಲ್ಲಿ ಹರಿದು ಬಂದಂತಹ ನೀರೆಲ್ಲ ಒಟ್ಟಾಗಿ ಅಲ್ಲಿ ನಿರ್ಮಾಣವಾಗುವಂತಹ ಒಂದು ವಾತಾವರಣ ಇದು. ಬಹುಶಃ ನಿಮ್ಮಲ್ಲಿ ಎಷ್ಟೋ ಜನರಿಗೆ ಇದು ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಯಾಕಂದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ನೋಡೇ ಇರುವಂತಹ ಒಂದು ವಾತಾವರಣ ಇದು. ಆ ನೀರು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ, ಬೆಟ್ಟ ಗುಡ್ಡಗಳಿಂದ ಹರಿದು ಬರುವಂತಹ ನೀರು. ಹೀಗೆ ಹರಿದು ಹೋಗುವಂತಹ ನೀರನ್ನ ವ್ಯರ್ಥವಾಗಿ ಹರಿದು ಹೋಗೋದಕ್ಕೆ ಬಿಡೋದಕ್ಕಿಂತ ಇದಕ್ಕೆ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಡ್ಯಾಮ್ಗಳನ್ನ ಮಾಡೋದು, ನೀರನ್ನ ಅಲ್ಲೇ ನಿಲ್ಲಿಸೋದು, ಓಡ್ತಾ ಇರುವಂತಹ ನೀರನ್ನ ನಡೆಯೋ ಹಾಗೆ ಮಾಡೋದು, ನಡೆಯೋ ನೀರನ್ನ ತೆವಳೋ ಹಾಗೆ ಮಾಡೋದು, ತೆವಳೋ ನೀರನ್ನ ಇಂಗೋ ಹಾಗೆ ಮಾಡೋದು. ಇದನ್ನೇ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಆಧುನಿಕ ಭಾಷೆಯಲ್ಲಿ ಕರೀತಾರೆ, ಮಳೆ ನೀರಿನ ಕೊಯ್ಲು ಅಂತ. ಇದು ನಮ್ಮ ಭೂಮಿಯ ಅಂತರ್ಜಲ ಮಟ್ಟವನ್ನ ಹೆಚ್ಚಿಸುತ್ತೆ. ಜೊತೆಗೆ ನಮಗೆ ಈಗ ಬೋರ್ವೆಲ್ ಅಗೆಯುವಾಗ ಎಷ್ಟು ಕೆಳಗಡೆ ಹೋಗ್ತಾ ಇದೆ, ಕೆಳಗಡೆ ಹೋಗ್ತಾ ಇದೆ ಅಂತಂದ್ರೆ ನಾವು ಭೂಮಿಯ ಅಡಿಯಿನ ನೀರನ್ನ ಮೊಗೆ ಮೊಗೆದು ತೆಗಿತಾ ಇದ್ದೇವೆ, ಆದರೆ ವಾಪಸ್ ಕೊಡುವಂಥ ಪ್ರಯತ್ನಗಳಾಗ್ತಾ ಇಲ್ಲ. ಇಂತಹ ಪ್ರಯತ್ನಗಳು ಆಗಬೇಕು. ರೈನ್ ವಾಟರ್ ಹಾರ್ವೆಸ್ಟಿಂಗನ್ನು ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಳ್ಳೋದರ ಮೂಲಕ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸೋದ್ರ ಜೊತೆಗೆ ಬೇಸಿಗೆ ಕಾಲದಲ್ಲಿ ನಮ್ಮ ಬಾವಿಯಲ್ಲಿ ನೀರಿಲ್ಲ ಅಥವಾ ನಮ್ಮ ಬೋರ್ವೆಲ್ ಬತ್ತಿ ಹೋಗಿದೆ ಇಂತಹ ಮಾತುಗಳೇ ಇಲ್ಲ. ಬೋರ್ವೆಲ್ಗೆ ನೀರನ್ನು ಮರುಪೂರಣ ಮಾಡ್ತಾ ಇದ್ರೆ, ಮಳೆ ನೀರು ಕೊಯ್ಲನ್ನು ಬೋರ್ವೆಲ್ಗೆ ಅಳವಡಿಕೆ ಮಾಡಿದರೆ ಬತ್ತಿ ಹೋದಂತಹ ಬೋರ್ವೆಲ್ಲಲ್ಲೂ ಕೂಡ ನೀರಿನ ಸೆಲೆಯನ್ನು ಉಕ್ಕಿಸಬಹುದು. ಇದನ್ನು ಕೂಡ ನಾನು ಹೇಳ್ತಾ ಇರೋದಲ್ಲ, ತಜ್ಞರೇ ಹೇಳಿರುವಂತಹ ಮಾತುಗಳು. ಸೊ ನಿಮಗೂ ಕೂಡ ನೀರಿನ ಬರ ಬರಬಾರ್ದು ಅಂತಂದರೆ ಇಂತಹ ರೈನ್ ವಾಟರ್ ಹಾರ್ವೆಸ್ಟಿಂಗ್ ತಂತ್ರಜ್ಞಾನವನ್ನು ನಿಮ್ಮ ಮನೆಯಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ ಅಳವಡಿಸ್ಕೊಳ್ಳಿ. ಹಾಗೆ ನಾವು ಬಿಗ್ ಎಫ್ಎಮ್ಮಲ್ಲಿ ಒಂದು ಕ್ಯಾಂಪೇನ್ ಕೂಡ ಮಾಡ್ತಾ ಇದ್ದೀವಿ, ಬಿಗ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ. ಅದರ ಬಗೆಗಿನ ವೀಡಿಯೋಸ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಬಹಳಷ್ಟು ಜನ ಇದನ್ನು ಮಾಡಿ ಯಶಸ್ಸನ್ನು ಕಂಡವರಿದ್ದಾರೆ. ಸೊ ನೀವು ಕೂಡ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡು ಅಗತ್ಯ ಇದ್ದಲ್ಲಿ ನೀವು ಕೂಡ ಅದನ್ನು ಅಳವಡಿಸ್ಕೋಬಹುದು. ಸೊ ಇದು ಇವತ್ತಿನ ವಿಡಿಯೋ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ. ನಾನು ನಯನ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.